ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ ಹತ್ತನೆಯ ದಿನ. ಪ್ರಿಯ ಮಕ್ಕಳೇ, ಒಂದು ಕಾರ್ಯವನ್ನು ನೆನಪಿಸಿಕೊಳ್ಳಿ. ನನ್ನ ನಿಷ್ಕಳಂಕ ಹೃದಯದ ಮೇಲಿರುವ ನಿಜವಾದ ಭಕ್ತಿ ಆಂತರಿಕವಾಗಿರುವಂತಾಗಿದೆ. ಅದು ನಿಮ್ಮ ಹೃದಯದಿಂದ ಬಂದು ಮನಸ್ಸಿನಲ್ಲಿ ಬೇರೂರುತ್ತದೆ. ಪ್ರತಿಷ್ಠಾಪನೆ ಪೂರ್ಣತೆ ಎಂದರೆ ನಿಮ್ಮ ತಾಯಿಯಲ್ಲಿ ಶಿಶು ಸಹಜವಾದ ವಿಶ್ವಾಸ ಹೊಂದಿರುವುದು. ಈ ವಿಶ್ವಾಸ ನಿಮ್ಮ ಆತ್ಮವನ್ನು ಮಮತೆಯಲ್ಲೂ ಆಶ್ರಯಬೋಧದಲ್ಲೂ ಕೋಮಲತೆಯಲ್ಲೂ ಬೆಳೆಸಿ ನನ್ನ ನಿಷ್ಕಳಂಕ ಹೃದಯದೊಂದಿಗೆ ಕೇಳಲು ನಿಮ್ಮನ್ನು ಸಜ್ಜುಗೊಳಿಸುತ್ತದೆ. ನೀವು ಎಲ್ಲ ಸಮಯಗಳಲ್ಲಿಯೂ ಎಂಥ ಸಂದರ್ಭಗಳಲ್ಲೂ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನೊಡನೆ ಪ್ರಾರ್ಥಿಸುವಿರಿ. ನಿಮ್ಮ ಸಂಶಯದಲ್ಲಿ ಬೆಳಕಾಗಿಯೂ ಅಲೆದಾಟದಲ್ಲಿ ನಿಶ್ಚಿತ ಸ್ಥಾನಕ್ಕೆ ತಲುಪಿಸಲು, ಪ್ರಲೋಭನೆಗಳಲ್ಲಿ ಶಕ್ತಿಪಡಿಸಲು, ಬಲಹೀನತೆಯಲ್ಲಿ ಶಕ್ತಿಯಾಗಿಯೂ, ಬೀಳುವಿಕೆಯಲ್ಲಿ ನಿಮ್ಮನ್ನು ಎಬ್ಬಿಸಲು, ಉತ್ಸಾಹ ಕಳೆದುಕೊಳ್ಳುವಾಗ ಸಂತೈಸಲು, ಜೀವನದ ಶಿಲುಬೆಗಳಲ್ಲಿಯೂ ದುಃಖಗಳಲ್ಲಿಯೂ ಮಹಾಸಂಕಷ್ಟಗಳಲ್ಲಿಯೂ ನಿಮ್ಮನ್ನು ಆಲಿಂಗನ ಮಾಡಿ ಧೈರ್ಯಕೊಟ್ಟು ಅದನ್ನೆಲ್ಲ ಸ್ವೀಕರಿಸಲು ಮತ್ತು ಅದನ್ನೆಲ್ಲ ಮೆಟ್ಟಿ ನಿಂತು ಮುಂದೆ ಸಾಗಿ ಜೀವಿಸಲಿರುವ ಕೃಪೆಯು ಶಕ್ತಿಯು ನಿಮಗೆ ಲಭಿಸುತ್ತದೆ. ನನ್ನ ಹೃದಯದ ಆಳವಾದ ಸ್ನೇಹದಿಂದಲೇ ಇದೆಲ್ಲ ಆಗುವುದು. ನನ್ನ ಪ್ರಿಯರೇ, ಬನ್ನಿರಿ, ಸ್ವರ್ಗದಿಂದ ಕೃಪೆಗಳನ್ನು ಹೆಕ್ಕಿ ತೆಗೆಯುವ. ಪವಿತ್ರಾತ್ಮರಿಂದ ನಿಮ್ಮ ಹೃದಯಗಳನ್ನು ತುಂಬಿಸಲು ತೆರೆದುಕೊಡಿರಿ. ನಿಮ್ಮ ಕೈಗಳನ್ನು ಸ್ವರ್ಗದ ಕಡೆಗೆ ಎತ್ತಿ ದೇವರ ಆಳ್ವಿಕೆಯ ಇಷ್ಟಗಳಿಗೆ ಹೃದಯವನ್ನು ತೆರೆದುಕೊಡಿರಿ. ನಿರ್ದೇಶನ. ಎರಡು ಹೃದಯಗಳ ಆಳ್ವಿಕೆಯ ಮಧ್ಯೆ ದೇವರ ದೈವಿಕವಾದ ರಕ್ಷಾಕರ ಪ್ರವೃತ್ತಿ ನೆರವೇರುತ್ತದೆ. ಈ ಪ್ರವೃತ್ತಿಯ ಒಂದೇ ಉದ್ದೇಶ ಆತ್ಮಗಳನ್ನು ಐಕ್ಯತೆಗೆ ತರುವುದು ಮಾತ್ರವಾಗಿದೆ. ದೈವಿಕವಾದ ಐಕ್ಯತೆಗಾಗಿ ಪರಿಶುದ್ಧಾತ್ಮರು ನಮ್ಮ ಹೃದಯಕ್ಕೆ ಧಾವಿಸಿ ಬರುವರು. ಪ್ರತಿಷ್ಠಾಪನೆಯ ಮುಖಾಂತರ ಪವಿತ್ರಾತ್ಮರು ನಮ್ಮ ಹೃದಯ ಯೇಸುವನ್ನು ಸ್ವೀಕರಿಸಲು ಸಿದ್ಧಗೊಳಿಸುತ್ತಾರೆ. ಎರಡು ಹೃದಯಗಳ ಐಕ್ಯತೆಯಲ್ಲಿ ನಮ್ಮ ಹೃದಯವನ್ನು ಒಂದಾಗಿಸಿ ಮೂರು ಹೃದಯಗಳ ಐಕ್ಯತೆಯನ್ನು ಸ್ಥಾಪಿಸುತ್ತದೆ. ಮಾರ್ಗದರ್ಶನ. ಹೃದಯಗಳ ಏಕಾಂತತೆ ಎಂದರೆ ಏನು ಎಂದು ನಮಗೆ ಗೊತ್ತಾಗುತ್ತದೆ. ನಮ್ಮ ಹೃದಯದಿಂದ ದೇವರಿಗಲ್ಲದೆ ಇರುವುದನ್ನೆಲ್ಲ ತೆಗೆದುಹಾಕಿ ಅವರ ಪರಿಶುದ್ಧ ಹೃದಯವನ್ನು ತೃಪ್ತಿಪಡಿಸುವುದಾಗಿದೆ.
ಚುಟುಕಾಗಿ, ಪ್ರಾಮಾಣಿಕವಾಗಿ ನಮಗೆ ಹೀಗೆ ಹೇಳಲು ಸಾಧ್ಯವಾಗಲಿ: ನನ್ನ ದೇವರೇ, ಬೇರೆ ಯಾವುದನ್ನು ನಾನು ಬಯಸದೆ ನಿಮ್ಮನ್ನು ಮಾತ್ರವೇ ಬಯಸುತ್ತೇನೆ. ಇತರೆ ಎಲ್ಲವುಗಳಿಂದಲೂ ನಮ್ಮನ್ನು ಬೇರ್ಪಡಿಸಿ ಯೇಸುವನ್ನು ಮಾತ್ರ ಹುಡುಕಿದರೆ ಅವರ ಹೃದಯ ಸಮೃದ್ಧವಾಗಿ ನಮಗೆ ಲಭಿಸುತ್ತದೆ. ದೇವರನ್ನು ಅನುಭವಿಸದೆ ಒಂದು ಆತ್ಮಕ್ಕೂ ಕೂಡ ದೇವರನ್ನು ಹುಡುಕಲು ಕಾಣಲು ಸಾಧ್ಯವಾಗುವುದಿಲ್ಲ. ದೇವರನ್ನು ಕಾಣಲು ಬಯಸುವ ಆತ್ಮವು ಲೋಕದೊಂದಿಗಿರುವ ಸಂಬಂಧವನ್ನು ತನ್ನ ಹೃದಯದಿಂದ ತೆಗೆದುಹಾಕಬೇಕು. ದೇವರಲ್ಲಿ ಒಂದಾಗಬೇಕೆಂದು ಬಯಸುವ ಆತ್ಮ ತನ್ನ ಹೃದಯವನ್ನು ದೇವರೊಂದಿಗೆ ಮಾತ್ರ ಕೇಂದ್ರೀಕರಿಸಿಕೊಂಡು ತೆರೆದ ಹೃದಯದಿಂದ ಕಾದಿರಬೇಕು. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ಎಲ್ಲಕ್ಕಿಂತಲೂ ಮೇಲಾಗಿ ಏಕಾಂತತೆಯಲ್ಲಿ ದೇವರನ್ನು ಕಾಣುವವರೆಗೂ ನನ್ನ ಹೃದಯವನ್ನು ಮುನ್ನಡೆಸಿರಿ. ನನ್ನ ಪ್ರತಿಷ್ಠಾಪನೆಯಲ್ಲಿ, ನನ್ನ ಹೃದಯದ ಏಕಾಂತತೆಯಲ್ಲಿ ಯೇಸುವಿನ ಸಮಾಧಾನವನ್ನು ಅನುಭವಿಸಲು ನನಗೆ ಸಹಾಯ ಮಾಡಿರಿ. ಪರಿಶುದ್ಧಾತ್ಮರಾಗಿರುವ ಅಗ್ನಿಯೇ, ಲೋಕದೊಂದಿಗಿರುವ ನನ್ನ ಎಲ್ಲ ಸಂಬಂಧವನ್ನು ದಹಿಸಿಬಿಡಿರಿ. ಓ ಮರಿಯ ಮರಿಯಮ್ಮನವರೇ, ನನ್ನ ತಾಯಿಯೇ, ನನ್ನ ಆಶ್ರಯವೇ, ಪರರ ಸಂಸರ್ಗ ಇಷ್ಟಪಡದ ಕೃಪೆಯನ್ನು ನನಗೆ ಪಡೆದುಕೊಡಿರಿ. ವಚನ. ಮತ್ತಾಯನು ಬರೆದ ಶುಭ ಸಂದೇಶ, ಆರನೇ ಅಧ್ಯಾಯ ಆರನೆಯ ವಾಕ್ಯ. ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕೊಠಡಿಗೆ ಹೋಗು, ಬಾಗಿಲನ್ನು ಮುಚ್ಚು, ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವುದನ್ನು ನೋಡುವ ನಿನ್ನ ತಂದೆ ನಿನಗೆ ಪ್ರತಿಫಲವನ್ನು ಕೊಡುವರು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.